ಆ ಕಡೆ ಆ ಕಡೆ ಆ ಕಡೆ ಹಾಕಿ ಸರ್, ಆ ಕಡೆ ಆಪೋಸಿಟ್ ಆಪೋಸಿಟ್.
ಮಧ್ಯ ಮಧ್ಯ ಹಾಕಿ, ಮಧ್ಯ ಹಾಕಿ.
ಆ ಕಡೆ ನಡೀರ, ನೀವು ಆ ಕಡೆ ನಡೀರ. ನೀನ್ ನನಗೆ ಆ ಕಡೆ ಬಾರೋ, ನೀನ್ ನನಗೆ ಇಲ್ಲ ಅಂತೆ. ಮೊಬೈಲ್ ಹಿಂದೆ ತೊಳ್ರಿ ಯಾರದು. ಹ್ಞೂ, ಕಾಲಿಲ್ಲ, ಕಾಲು ಇಂಪಾರ್ಟೆಂಟ್.
ವಿದ್ಯಾಭ್ಯಾಸದೆಲ್ಲ ಅಕ್ಕವ್ರು ನೋಡ್ಕೊಂಡು
ನೀವು
ಇವರು ನಿಮ್ ದೊಡ್ಡಮ್ಮ.
ಏನ್ ಮಾಡಬೇಕು ಏನು ಅಂತ ನೀವೊಂದು ಸಜೆಷನ್ ಕೊಡಿ. ನಮ್ಮ ಅಧ್ಯಕ್ಷರು ಇರ್ತಾರೆ, ಇಲ್ಲೇ ಇರ್ತಾರೆ.
ಆಮೇಲೆ ಅಣ್ಣ ಇರ್ತಾರೆ, ಬಂದು ಈ ಥರ ಒಂದು ದುರ್ಘಟನೆನ ನಾನು ನೋಡಿದಾಗಿಂದ ಇಲ್ಲಿಗೆ ಬರೋ ಧೈರ್ಯ ಮಾಡೋಕ್ಕೆ ನಂಗೆ ತುಂಬ ಕಷ್ಟ ಆಯಿತು. ಎಷ್ಟೊಂದು ಜನ ಹೇಳ್ತಾರೆ, ಎಷ್ಟೊಂದು ಜನ 13 ಜನ ಫ್ಯಾಮಿಲಿ ಒಬ್ಬೊಬ್ರು ಸಡನ್ ಆಗಿ ಒಂದು ನಿಮಿಷದಲ್ಲಿ ಇಲ್ಲ ಅಂದರೆ ಅದನ್ನ ತಡ್ಕೊಳ್ಳೋ ಶಕ್ತಿ ದೇವರೇ ಕೊಟ್ಟಿರ್ಬೇಕು ಅವ್ರಿಗೆ ಅಂತ ನಾನು ಅನ್ಕೊತೀನಿ. ಆಮೇಲೆ ಅವರಿಗೆ ಆಗಿರೋ ಲಾಸ್ನ ನಾವು ಯಾರೂ ತುಂಬಕ್ಕಂತೂ ಆಗಲ್ಲ. ಬಟ್ ಆದರೆ ಅವ್ರ ನೆರವಿಗೆ ಬರೋಕ್ಕೆ ನಮಗೊಂದು ಅವಕಾಶ ಇದೆ ಅಷ್ಟೇ ಹೊರತು ಬೇರೆ ಏನಿಲ್ಲ. ಅದರಿಂದ ನಾನು ಅವ್ರ ಹತ್ರ ಎಲ್ಲ ಮಾತಾಡಿದ್ವಿ, ಇವಾಗ ಮಾತಾಡಿದ್ವಿ. ಈ ಊರಿನ ಮುಖಂಡರು ಯಾರ್ಯಾರಿದ್ದಾರೆ ಅವ್ರಿಗೂ ಇವಾಗ ಹೇಳ್ತೀವಿ, ಅವ್ರಿಗೂ ವಿಷಯ ತಿಳಿಸ್ಬಿಟ್ಟು ಹತ್ರದಲ್ಲೇ ಅಣ್ಣ ಇರೋದ್ರಿಂದ ಮತ್ತೆ ಎಲ್ಲ ವಿಷಯನೂ ನಮ್ಮ ಪಕ್ಷದ ಪ್ರಸನ್ನ ಕುಮಾರ್ ಅವರ ಅಧ್ಯಕ್ಷರು ಅದನ್ನ ಅವರು ಫಾಲೋ ಅಪ್ ಮಾಡಬೇಕು ಅಂತ ಹೇಳ್ಬಿಟ್ಟು ನಾನು ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಆಮೇಲೆ ನೀವು ಇದಕ್ಕೆ ಮತ್ತೆ ಏನಾಗಬೇಕು ಅದನ್ನೆಲ್ಲ ನಮ್ಮ ಇದರಿಂದ ನಮ್ಮ ಕೈಲಾದಷ್ಟು ನಾನು ಮತ್ತು ಶಿವರಾಜ್ ಕುಮಾರ್ ಅವರು ಮತ್ತು ನನ್ನ ತಮ್ಮ ಮಧು ಬಂಗಾರಪ್ಪ ಹಾಗೆ ಸಂಗಮೇಶ್ವರ್ ಅವರು ನಾವೆಲ್ಲ ಒಟ್ಟಿಗೆ ನಿಂತು ಇದಕ್ಕೆ ಏನು ಮಾಡಬೇಕು ಅದನ್ನೆಲ್ಲ ಮಾಡೋಕ್ಕೆ ನಾವು ರೆಡಿ ಇದ್ದೀವಿ. ಸೊ ನಾನು ಪ್ರಸನ್ನ ಕುಮಾರ್ ಅವ್ರಿಗೆ ಇಷ್ಟೇ ಹೇಳೋದು, ನೀವು ಅವ್ರನ್ನ ಸದಾ ಬಂದ್ಬಿಟ್ಟು ಇಲ್ಲಿ ಸ್ವಲ್ಪ ನೋಡಿ ಅವ್ರಿಗೇನು ಮಾಡ್ಬೇಕು ಅದನ್ನು ತಿಳಿಸಿ ಅದನ್ನು ನಾವು ಮಾಡ್ತೀವಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಜೊತೆಗೆ ಮಾನಸ ಅನ್ನೋ ಒಂದು ಹೆಣ್ಣುಮಗು ಇದರಲ್ಲಿ ಹೋಗ್ಬಿಡ್ತು. ಅದರಲ್ಲಿ ಅವರು ಅಥ್ಲೀಟ್ ಅವ್ರು ನ್ಯಾಷನಲ್ ಲೆವೆಲ್ ಅಥ್ಲೀಟ್ ಕೂಡ ಆಗಿದ್ರು. IASಗೆ ಇವಾಗ ಓದ್ತಾ ಇದ್ರು. ತುಂಬ ದೊಡ್ಡ ಲಾಸ್ ಅದು. ಎಲ್ಲ ಕಡೆನೂ ಎಲ್ಲರಿಗೂ ಲಾಸ್. ಅಲ್ಲಿ ಇಬ್ರು ಮಕ್ಕಳು ತಾಯಿನ ಕಳ್ಕೊಂಡಿದ್ದಾರೆ, ತಂದೆ ತುಂಬ ಸೀರಿಯಸ್ ಆಗಿದ್ದಾರೆ. ಸೊ ನಾವೆಲ್ಲ ಏನೇನು ಮಾಡಬೇಕು ಅದನ್ನೆಲ್ಲ ನಾವು ಮಾಡೋಕ್ಕೆ ತಯಾರಿದ್ದೀವಿ. ಅವ್ರಿಗೆ ಇಷ್ಟೊಂದು ಮಾಡಿ ಅವ್ರ ಜೊತೆಗೆ ನಾನು ಸದಾ, ನಾನು ಶಿವರಾಜ್ ಕುಮಾರ್ ನಮ್ಮ ಪಕ್ಷದವ್ರು ಯಾರೇ ಆಗಲಿ ಎಲ್ಲರೂ ನಾವು ಜೊತೆಗಿರ್ತೀವಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಜೊತೆಗೆ ಈ ಊರಿನ ಗ್ರಾಮಸ್ಥರು ಎಲ್ಲರೂ ಒಟ್ಟಾಗಿದ್ದು ಆ ಕುಟುಂಬಕ್ಕೆ ನೀವೆಲ್ಲ ತುಂಬ ನೆರವಾಗಿದ್ದೀರಿ, ಪ್ಲಸ್ ಧೈರ್ಯನೂ ತುಂಬಿದ್ದೀರಿ. ಇವತ್ತು ಅವ್ರಲ್ಲಿ ಕೂತ್ಕೊಂಡು ಮಾತಾಡ್ತಿದ್ದಾರೆ ಅಂದರೆ ಅದಕ್ಕೆಲ್ಲ ನೀವೇ ಕಾರಣ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಇದೇ ಥರ ಇರಲಿ, ನಿಮ್ಮ ನೆರಳು ಸದಾ ಇರಲಿ, ಒಬ್ರಿಗೊಬ್ರು ಆಗಿ ಬರಬೇಕು ಕಷ್ಟದಲ್ಲಿ ಅನ್ನೋದನ್ನು MIT ಗ್ರಾಮದವ್ರು ತೋರಿಸ್ಕೊಟ್ಟಿದ್ದಾರೆ. ಸೊ ಇದನ್ನು ಕಂಟಿನ್ಯೂ ಮಾಡಿ, ಇದನ್ನು ಅವ್ರಿಗೆ ನಿಮ್ಗಳ ಜೊತೆಗೆ ನಾವು ಇರ್ತೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಮಾತಾಡೋ ಸಮಯ ನಮಗೆ ಸ್ವಲ್ಪ ಬೇಜಾರಾಗುತ್ತೆ. ಯಾಕಂದ್ರೆ ಈ ಇನ್ಸಿಡೆಂಟ್ ಕೇಳಿದಾಗಿಂದ ಏನಾಗುತ್ತೆ ಅಂದ್ರೆ, ಸಹಾಯ ಮಾಡೋದು ತುಂಬಾ ಈಸಿ, ಎಲ್ಲರೂ ಮಾಡ್ತಾರೆ, ನಾವು ಮಾಡ್ತೀವಿ. ಬಟ್ ಎಲ್ಲಕ್ಕಿಂತ ಹೆಚ್ಚಾಗಿ ಅವ್ರ ಸಮಾಧಾನ ಹೆಂಗ್ ಮಾಡೋದು ಅದೊಂದು ಪ್ರಶ್ನೆ ಉಟ್ಕೊಳ್ಳುತ್ತೆ. ನಿಜವಾಗ ನೀವೆಲ್ಲ ಗ್ರಾಮಸ್ಥರು ನೀವು ಜೊತೆಲಿ ಇರೋದೇ ಬಹಳ ಖುಷಿಯಾದ ವಿಷಯ. ಯಾಕಂದ್ರೆ ದುಡ್ಡು ಕೊಡ್ಬೋದು, ನಾಳೆ ಇವತ್ತು ನಾಳೆ ಒಂದು ಎಷ್ಟು ವರ್ಷ ಆಗುತ್ತೋ ಅಷ್ಟು ಕೊಟ್ಟು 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 ನೀನು ಅವ್ರನ್ನ ಕಾಪಾಡ್ಕೋಬೋದು. ಬಟ್ ಆ ಲಾಸ್ ಇದೆಯಲ್ಲ ಪ್ರತಿದಿನ ಅವ್ರು ಕಾಡ್ತಾ ಇರ್ತಾರೆ.
ಇದು ಮಾಡೋದು 5.6 ಮಾಡು,
ಆ ಕಾಡಕ್ಕೆ ಏನ್ ಕಾಡುತ್ತೋ ಅದು ಅಲ್ಲಿ ಆದಷ್ಟು ಅವ್ರಿಗೆ ಕಮ್ಮಿ ಆಗ್ಲಿ ಅದು ಅಂತ ಒಂದೇ ಕೇಳ್ಕೊಳಕ್ಕಾಗದು.
ಚೇಂಜ್ ಮಾಡ.
ಭಾಳ ಬೇಜಾರಾಯ್ತು ಬಂದು ನೋಡಿದಾಗ.
ಎರಡು ಮಾಡ್ಬೋದು.
ನಿಜವಾಗ್ಲೂ ನನಗೆ I don't know what to say. ನಿಜವಾಗ್ಲೂ ಭಾಳ ದುಃಖ ಆಯಿತು.
ನೋಡು ನೋಡು ನೋಡು.
ಆ ಮಕ್ಕಳು ನೋಡಿದ್ರೆ ಎಜುಕೇಶನ್, ಆ ಮಕ್ಕಳು ತಾಯಿ ಕಳ್ಕೊಂಡು ಕೆಲವರು ಫುಲ್ ಫ್ಯಾಮಿಲಿನೇ ಒಟ್ಟಿಗೆ ಹೋಗಿರೋದು, ಅದೇನು ಮಾತಾಡ್ಕೊಂಡು ಹೋದ್ರ ಏನು ಏನು ಒಂದು ಗೊತ್ತಾಗ್ತಾನೆ ಇಲ್ಲ. ಆಗ್ಬಾರ್ದಾಗಿತ್ತು, ಬಟ್ ಆದ್ರೂ ದೇವ್ರ ಶಕ್ತಿ ಕೊಡ್ಲಿ ಮಕ್ಕಳಿಗೆ, ಸ್ಪೆಷಲ್ ಚೈಲ್ಡ್ಗೆ, ಆಮೇಲೆ ಇಬ್ಬರು ಮಕ್ಕಳಿಗೆ ಎಜುಕೇಶನ್ ಇದೆ. ಏನ್ ನಮ್ ಕೈಲಿ ಏನ್ ಸಾಧ್ಯ ಆಗುತ್ತೋ ಒಂದು ಸ್ವಲ್ಪ ಮಾಡಿದೀವಿ ಅಷ್ಟೇ ಹೊರತು ಏನ್ ಅದರಿಂದ ಅವ್ರಿಗೆ ಲೈಫ್ ಲಾಂಗ್ ಚೆನ್ನಾಗಿರ್ಬಾರ್ದು. ಬಟ್ ಇದೊಂದು ಶಕ್ತಿ. ಇವಾಗ ಆ ಮಕ್ಳಿಬ್ರು ಚೆನ್ನಾಗಿದ್ದಾರೆ, ಅವ್ರು ನಾಳೆ ದಿನ IAS officer ಆಗ್ಬೋದು, ಯಾರು ಗೊತ್ತು, ಆಗ್ಲಿ, ಕ್ರಿಕೆಟ್ ಪ್ಲೇಯರ್ ಆಗ್ಬೋದು. ಆ ದೇವರ ಶಕ್ತಿ ಕೊಡ್ಲಿ. ಏನು ಒಂದು ಹುಡುಗಿ ಅಥ್ಲೀಟ್ ಆಗಿತ್ತು, ಅದೇ ಪವರ್ ಅವ್ರಿಗೆ ಬರ್ಬೋದೇನೋ, ಅವರು ಅಥ್ಲೀಟ್ ಆಗ್ಬೋದು. ಆ ದೇವರ ಪವರ್ ಕೊಡ್ಲಿ, ಆಶೀರ್ವಾದ ಮಾಡ್ಲಿ ಅವ್ರಿಗೆ. ನಾವು ಜೊತೆ ಇರ್ತೀವಿ.
ಜೊತೆಗೆ ಅರ್ಪಿತಾ ಅವ್ರ ಬಗ್ಗೆ, because ಅವರ ತಂದೆ ತಾಯಿ ಇಬ್ಬರೂ ಹೋಗಿರೋದ್ರಿಂದ ಅವರ ದೊಡ್ಡಮ್ಮ ಮತ್ತು ಅವ್ರ ಅತ್ತೆ ಅವ್ರಿಗಿಬ್ರಿಗೂ ಹೇಳಿದ್ದೀವಿ, ನೀವು ಜೊತೆಲಿರ್ತೀರ ಅಂತ ಹೇಳಿದ್ವಿ. ಮತ್ತು ಈ ಊರಿನ ಮುಖಂಡರೆಲ್ಲರಿಗೂ. ಸೊ ಅದನ್ನ ಏನು ಮಾಡಬೇಕು ಅನ್ನೋದನ್ನ ತಿಳಿಸಿದ್ರೆ ನಾವು ಅದನ್ನ ಮಾಡ್ತೀವಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.